ನಮಸ್ಕಾರ ವೀಕ್ಷಕರೇ, ಬಿಗ್ ಬಾಸ್ ಕನ್ನಡ ಸೀಸನ್ 11 ಇಂದು ಇವತ್ತಿನ ಲೈವ್ ಅಪ್ಡೇಟ್ಸ್ ಏನಪ್ಪ ಅಂದರೆ, ಈ ವಾರ ಎಲಿಮಿನೇಟ್ ಆಗಿದ್ದು ಯಾರು, ಹೈಯೆಸ್ಟ್ ವೋಟಿಂಗ್ ಬಂದಿದ್ದು ಯಾರಿಗೆ, ಸುದೀಪ್ ಖಡಕ್ ಕ್ಲಾಸ್ ಬಗ್ಗೆ ಜನರ ಒಪಿನಿಯನ್ ಏನು ಅಂತ ನೋಡೋಣ. ಅದಕ್ಕೂ ಫಸ್ಟ್ ನೀವೇನಾದರೂ ಈ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ಇಷ್ಟ ಆದರೆ ಲೈಕ್ ಮಾಡಿ. ಹೈಯೆಸ್ಟ್ ವೋಟಿಂಗ್ ನೋಡೋದಾದರೆ ಸ್ಟಾರ್ಟಿಂಗ್ ಡೇಸಿಂದನೂ ಹನುಮಂತು ಆ್ಯಂಡ್ ತ್ರಿವಿಕ್ರಮ್ ಟಾಪ್ 2 ಅಲ್ಲಿದ್ದಾರೆ. ಎಲಿಮಿನೇಷನ್ ನೋಡೋದಾದರೆ ಈ ವಾರ ಫೈನಲಿ ಬಿಗ್ ಬಾಸ್ ಮನೆಯಿಂದ ಐಶ್ವರ್ಯ ಎಲಿಮಿನೇಟ್ ಆಗಿದ್ದಾರೆ. ಸುದೀಪ್ ಖಡಕ್ ಕ್ಲಾಸ್ ಭವ್ಯ ಮಾಡಿದ ಮಿಸ್ಟೇಕ್ನ ಹೈಲೈಟ್ ಮಾಡಿ ತೋರಿಸ್ತಿರೋದ್ರ ಬಗ್ಗೆ ಜನರ ಒಪಿನಿಯನ್ ಏನಪ್ಪ ಅಂದರೆ, ಭವ್ಯ ಮಾಡಿದ ಮಿಸ್ಟೇಕ್ಗೆ ಪನಿಷ್ಮೆಂಟ್ ಕೊಡಲಿ, ಬಟ್ ಬಿಗ್ ಬಾಸ್ ಮನೆಯಲ್ಲಿ ಇಲ್ಲಿವರೆಗೂ ಯಾರೂ ಮೋಸ ಮಾಡೇ ಇಲ್ವಾ? ಸ್ಟಾರ್ಟಿಂಗ್ ಡೇಸಲ್ಲಿ ಮಂಜು ಆ್ಯಂಡ್ ಗೌತಮಿ ಟೀಮ್ ಟಾಸ್ಕಲ್ಲಿ ಮೋಸ ಮಾಡಿ ವಿನ್ ಆಗಿರೋ ಹಿಸ್ಟ್ರಿ ಇದೆ. ಅವತ್ತು ತ್ರಿವಿಕ್ರಮ್ ಟೀಮ್ಗೆ ಮೋಸ ಆದಾಗ ಸುದೀಪ್ ಅವರು ಇದೇ ಥರ ಕ್ವಶನ್ ಮಾಡಿದ್ದಿದ್ರೆ ಇವತ್ತು ಮಾಡಿರೋ ಕ್ವಶನ್ಗೆ ಒಂದು ವೇಟೇಜ್ ಇರೋದು. ಟಾಸ್ಕ್ ಆಡುವಾಗ ಮಿಸ್ಟೇಕ್ ಆದರೆ ಬಿಗ್ ಬಾಸ್ ಆವಾಗಲೇ ಎಂಟ್ರಿ ಕೊಟ್ಟು ಗೈಡ್ ಮಾಡಬೇಕು, ಅದು ಬಿಟ್ಟು ಹೀಗೆ ಮಾಡೋದಲ್ಲ ಅಂತ ಜನ ಬಿಗ್ ಬಾಸ್ಗೆ ಬೈತಿದ್ದಾರೆ. ಇದಿಷ್ಟು ಇವತ್ತಿನ ಅಪ್ಡೇಟ್ಸ್. ಇನ್ನು ಇಂಟ್ರೆಸ್ಟಿಂಗ್ ಅಪ್ಡೇಟ್ಸ್ಗೆ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.